ನಮ್ಮ ಯಜಮಾನ್ರ ಹೆಸರು ಸತೀಶ್ ಅಂತ. ನಿನ್ನೆ ಮಧ್ಯಾಹ್ನ 3 ಗಂಟೆನಲ್ಲಿ ಆಚೆ ಕಡೆ ಹೊರಗಡೆ ಹೋಗಿದ್ರು. ನಿನ್ನೆ ಹಬ್ಬ ಅಂದ್ಬಿಟ್ಟು ಎಲ್ಲ ಹುಣಸೆ ಬೀಜ ಕಟ್ಟ ಆಟ ಆಡ್ತಾಯಿದ್ರು. 5 ಜನ ಬಂದು ಬಾಟ್ಲಲ್ಲಿ ಲಾಂಗಲ್ಲೆಲ್ಲ ಎತ್ತಿ ತಲೆಗೆಲ್ಲ ತುಂಬ ಹೊಡೆದು ಬಿಟ್ಟಿದ್ದಾರೆ. ಅವರೆಲ್ಲ ನಾವು ಊರವರೇನೆ. ಜೊತೆಯಲ್ಲಿರೋ ಹುಡುಗರೆಲ್ಲ ಸೇರಿಕೊಂಡು ಯಾವ ದ್ವೇಷ ಮನಸ್ಸಲ್ಲಿ ಇಟ್ಕೊಂಡಿರೋ ಗೊತ್ತಿಲ್ಲ, ಫುಲ್ ಅವರೆಲ್ಲ ಕುಡ್ಕೊಂಡು.
ಯುಗಾದಿ ಹಬ್ಬದ ದಿನ ಹಬ್ಬ ಮಾಡಿ ಮಧ್ಯಾಹ್ನ ಹುಣಸೆ ಬೀಜ ಆಟ ಆಡುವಂತ ಸಂದರ್ಭದಲ್ಲಿ ಸಣ್ಣ ಕಿರಿಕಾಗಿತ್ತು. ಈ ಒಂದು ಕಿರಿಕ್ ದೊಡ್ಡ ಮಟ್ಟಕ್ಕೆ ಹೋಗಿ ಆನಂತರ ಸ್ವಲ್ಪ ತಣ್ಣಗಾಗಿದ್ದೇನೆ. ರಾಜಿ ಮಾಡಿಕೊಳ್ಳುವಂತ ನೆಪದಲ್ಲಿ ಕರೆಸಿಕೊಂಡಂತ ಸ್ನೇಹಿತನನ್ನೇ ಆತನ ಸ್ನೇಹಿತರೇ ಮಾರಕಾಸ್ತ್ರಗಳಿಂದ ಕೊಚ್ಚಿ ಡ್ರ್ಯಾಗರ್ನಿಂದ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿರುವಂತಹ ಘಟನೆ ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಮುತ್ತನಲ್ಲೂರಿನಲ್ಲಿ ನಡೆದಿದೆ. ಇದೀಗ ಹಲ್ಲೆಗೆ ಒಳಗಾದಂತವನು ಸಾವು ಬದುಕಿನ ನಡುವೆ ಹೋರಾಟವನ್ನ ನಡೆಸಿದ್ದಾನೆ. ಆ ಭೀಕರವಾದಂತಹ ಹಲ್ಲೆಯನ್ನ ನೋಡದೆ ನಾವು ಬೆಚ್ಚಿ ಬೀಳ್ತೇವೆ. ಇನ್ನು ಹಲ್ಲೆ ನಡೆಸಿದಂತಹ ಆ ಎಲ್ಲರೂ ಕೂಡ ಪೆನ್ನು ಬುಕ್ ಹಿಡಿದು ಓದುವಂತ ಸಂದರ್ಭದಲ್ಲಿ ಈ ಒಂದು ರೀತಿಯಾದಂತಹ ಅಟ್ಟಹಾಸವನ್ನ ಮೆರೆದಿದ್ದಾರೆ. ಇದೀಗ ಪ್ರಕರಣವನ್ನ ದಾಖಲಿಸಿಕೊಂಡಿರುವಂತಹ ಸೂರ್ಯ ಸಿಟಿ ಪೊಲೀಸ್ನವರು ತನಿಖೆಯನ್ನ ಮುಂದುವರಿಸಿದ್ದಾರೆ. ಈ ಒಂದು ಘಟನೆ ಹೇಗ್ ನಡೆಯಿತು ಆ ಎಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ. ಎಲ್ಲದಕ್ಕೂ ಮಿಗಿಲಾಗಿ ಒಂದು ಸ್ನೇಹ ಸಂಬಂಧವನ್ನ ಆ ಸಂಬಂಧಕ್ಕೆ ಚ್ಯುತಿ ಬರುವಂತ ರೀತಿಯಲ್ಲಿ ಸ್ನೇಹಿತರೇ ರಾಜಿಯ ನೆಪದಲ್ಲಿ ಸ್ನೇಹಿತನನ್ನೇ ಕರೆಸಿಕೊಂಡು ಆತನಿಗೆ ಚಟ್ಟ ಕಟ್ಟಲು ಈ ಪುಡಿ ರೌಡಿಗಳು ಅಲ್ಲಲ್ಲ ಕ್ರಿಮಿಗಳು ಅಟ್ಟಹಾಸವನ್ನ ಮೆರೆದಿದ್ದಾರೆ. ಇನ್ನು ಈ ಭಾವಚಿತ್ರಗಳಲ್ಲಿ ಕಾಣಿಸ್ತಾ ಇರುವಂತ ಇವರ ಮುಖಗಳನ್ನೊಮ್ಮೆ ನೋಡ್ಕೊಳ್ಳಿ. ಇವರ ಹೆಸರು ಮುನಿಯಪ್ಪ ಅಲಿಯಾಸ್ ಕರಿಯ. ಈತನ ಗ್ಯಾಂಗ್ನವರಾದಂತಹ ಅಶೋಕ, ಮೂರ್ತಿ, ಆನಂದ್, ಪ್ರಶಾಂತ, ಕರಿಯನ ಮಗ ದರ್ಶನ್ ಸೇರಿದಂತೆ ಇವರೆಲ್ಲರೂ ಕೂಡ ಅತ್ಯಂತ ಭೀಕರವಾಗಿ ಗೋಪಸಂದ್ರ ಗೇಟ್ ಬಳಿ ಸತೀಶ ಎಂಬುವಾತನ ಮೇಲೆ ಮಾರಣಾಂತಿಕವಾದಂತಹ ಹಲ್ಲೆಯನ್ನ ನಡೆಸಿದ್ದಾರೆ. ಅಷ್ಟಕ್ಕೂ ಘಟನೆ ಏನ್ ನಡೀತು ಅಂದ್ರೆ, ಯುಗಾದಿ ಹಬ್ಬದ ದಿನ ಊಟವನ್ನ ಮಾಡಿದ ನಂತರ ಹುಣಸೆ ಬೀಜದ ಆಟವನ್ನ ಆಡ್ತಾ ಇದ್ರು ಗೋಪಸಂದ್ರ ಕ್ರಾಸ್ ಬಳಿ. ಆ ಒಂದು ಸಂದರ್ಭದಲ್ಲಿ ಒಬ್ಬರಿಗೊಬ್ಬರಿಗೆ ಸಣ್ಣ ಮಾತಿನ ಚಕಮಕಿ ಆರಂಭವಾಗಿದೆ. ಈ ಒಂದು ಸಂದರ್ಭದಲ್ಲಿಯೇ ಇದು ವಿಕೋಪಕ್ಕೆ ಹೋಗಿದೆ, ತಳ್ಳಾಟಗಳು ನಡೆದಿದೆ. ಆ ಒಂದು ಸಂದರ್ಭಕ್ಕೆ ಸರಿಯಾಗಿ ಈಗ ಹೀಗೆ ಗಾಯಾಳು ಆಗಿರ್ತಕ್ಕಂತಹ ಸತೀಶ ಸ್ಥಳಕ್ಕೆ ಬಂದಿದ್ದಾನೆ. ಈ ಸತೀಶನೇ ಈ ಹುಡುಗರು ಕಿತ್ತಾಡ್ಕೊಳ್ಳುವಂತ ಸಂದರ್ಭದಲ್ಲಿ ರಾಜಿ ಮಾಡಿದ್ದೇನೆ, ಸುಮ್ನೆ ಹೋಗ್ರಿ, ಸುಮ್ನೆ ಯಾಕೆ ಕಿತ್ತಾಡ್ತೀರಾ ಅಂತ ಹೇಳಿದೇನೆ ಕಳಿಸಿದ್ದಾರೆ. ಆಗ ಮುಜುಗರಕ್ಕೆ ಒಳಗಾದಂತ ಮುನಿಯಪ್ಪ ಅಲಿಯಾಸ್ ಕರಿಯ ಇದನ್ನೇ ಮನಸ್ಸಿನಲ್ಲಿ ಇಟ್ಕೊಂಡು ರಾತ್ರಿ 8 ಗಂಟೆಯ ವೇಳೆಗೆ ಈ ಸತೀಶನನ್ನ ಗೋಪಸಂದ್ರ ಕ್ರಾಸ್ಗೆ ಬರುವಂತೆ ಹೇಳಿದ್ದಾನೆ. ರಾಜಿ ಮಾಡ್ಕೊಳ್ಳೋಣ ಬಾ, ಮಧ್ಯಾಹ್ನ ಅದೇನೋ ನಡೆದೋಯ್ತು ಅಂತ ಹೇಳಿದ್ದೇನೆ. ಈ ಒಂದು ಸ್ಥಳಕ್ಕೆ ಬಂದಂತ ಸಂದರ್ಭದಲ್ಲಿ ಏಕಾಏಕಿ ಈ ಮುನಿಯಪ್ಪ ಅಲಿಯಾಸ್ ಕರಿಯನ ಗ್ಯಾಂಗ್ನವರಾದಂತಹ ಈ ಪುಡಿಗಳು ಈ ಸತೀಶನ ಮೇಲೆ ಲಾಂಗು, ಮಚ್ಚು ಮತ್ತು ಡ್ರ್ಯಾಗರ್ ಹಿಡಿದು ಹಟ್ಟಾಸವನ್ನ ಮೆರೆದಿದ್ದಾರೆ. ಈಗ ತೀವ್ರವಾಗಿ ಗಾಯಗೊಂಡಿರುವಂತಹ ಸತೀಶ ಸಾವು ಬದುಕಿನ ನಡುವೆ ಹೋರಾಟವನ್ನ ನಡೆಸ್ತಾ ಇದ್ದಾನೆ. ಈ ಒಂದು ಘಟನೆಯ ಬಗ್ಗೆ ಆತನ ಪತ್ನಿ ಪುಷ್ಪಾರವರು ವಿವರಿಸಿದ್ದು ಹೀಗೆ.
ನಮ್ಮ ಯಜಮಾನ್ರ ಹೆಸರು ಸತೀಶ್ ಅಂತ. ನಿನ್ನೆ ಮಧ್ಯಾಹ್ನ 3 ಗಂಟೆನಲ್ಲಿ ಆಚೆ ಕಡೆ ಹೊರಗಡೆ ಹೋಗಿದ್ರು. ನಿನ್ನೆ ಹಬ್ಬ ಅಂದ್ಬಿಟ್ಟು ಎಲ್ಲ ಹುಣಸೆ ಬೀಜ ಕಟ್ಟ ಆಟ ಆಡ್ತಾಯಿದ್ರು. ಅಲ್ಲಿ ನಮ್ಮ ಯಜಮಾನ್ರು ನೋಡೋಕೆ ಹೋಗಿದ್ರು. ಅಲ್ಲಿ ಬೇರೊಬ್ರು ಗಲಾಟೆಯಾಗಿ ನಮ್ಮ ಯಜಮಾನ್ರು ಸ್ವಲ್ಪ ಮಾತಾಡೋಕೆ ಹೋಗಿದ್ದಕ್ಕೆ, ಸೆಂಟ್ರಲ್ಲಿ ಹೋಗಿದ್ದಕ್ಕೆ, ಅವ್ರನ್ನ ಬೈದಿದ್ದಕ್ಕೆ ಸರಿ ಬಿಟ್ಟು ನಮ್ಮ ಯಜಮಾನ್ರನ್ನ ಸತೀಶ್ ಅಂತ ಮನೆಗೆ ಬಂದುಬಿಟ್ರು. ಮಧ್ಯಾಹ್ನ ಆಗಿರೋ 3 ಗಂಟೆಲಿ ಆಗಿರೋ ಗಲಾಟೆ ನಮ್ಮ ಯಜಮಾನ್ರು ಮನೆಗೆ ಬಂದುಬಿಟ್ರು. ಮೊನ್ನೆ ನೈಟ್ವರೆಗೂ ಮನೆಯಲ್ಲಿದ್ದಾರೆ. 8:30ಗೆ ಮಧ್ಯಾಹ್ನ ಆಗಿರೋ ಗಲಾಟೆ ಮನಸ್ಸಲ್ಲಿ ಇಕ್ಕೊಂಡ್ಬಿಟ್ಟು ಮುತ್ತನಲ್ಲೂರಲ್ಲಿ ಮುನೇಲಪ್ಪ ಅಂತಿದ್ದಾನೆ, ಅಲಿಯಾಸ್ ಕರಿಯ ಅವನ ಹೆಸರು. ಅವನು, ಅವ್ರ ಮಗ ಆನಂದು, ಅಶೋಕು, ಪ್ರಶಾಂತು, ಅವನು ಮೂರ್ತಿ, ಇಷ್ಟು ಜನ ಸೇರಿಕೊಂಡು ಇನ್ನೂ ತುಂಬ ಜನ ಇದ್ರು ಹುಡುಗರು, 10-15 ಜನ ಹುಡುಗರಿದ್ದಾರೆ. ನಾನು ನಮ್ಮ ಯಜಮಾನ್ರು ಮನೆಗೆ ಹೋಗ್ತಾ ಇದ್ದೆ, ನಾನು ಹೇಳಿದೆ ಹೋಗ್ಬೇಡ ಬಾ ಅಂತ ಹೇಳಿದೆ ನಾನು. ನಮ್ಮ ಯಜಮಾನ್ರು ಇಲ್ಲ ಬರ್ತೀನಿ ಇರು ಅಂದರು. ಇನ್ನು ಅವರೊಬ್ಬರೇ ಹೋಗ್ತಾ ಇದ್ದಾರಂತ ನನ್ನ ಮಗ ಹೆಸರು ಪ್ರಜ್ವಲ್, ಅವನ ಜೊತೆ ಮಾಡಿ ಕಳಿಸ್ದೆ, ಅಪ್ಪ ಒಂದೇ ಹೋಗ್ತೈತೆ ಹೋಗು ಅಂತ. ಅದಕ್ಕೆ ಅವರಿಬ್ಬರು ಹೋಗ್ತಾ ಇದ್ರೆ ಗೋಪ್ಸಂದ್ರಿಗೆ ಊರೊಳಗಡೆ ಅಂಬೇಡ್ಕರ್ ಸ್ಟ್ಯಾಚು ಇದೆ, ಅಲ್ಲಿ 10-15 ಜನ ತುಂಬಿಕೊಂಡಿದ್ದಾರೆ. ಅಲ್ಲಿ ನಮ್ಮ ಯಜಮಾನ್ರು ಗಾಡಿ ಸ್ಟ್ಯಾಂಡ್ ಹಾಕಕ್ಕೆ ಮುಂಚೆನೇ ಬಂದಿದ್ದು ಬಂದಂಗೆ ಇವಾಗ ನನ್ನ ಹೆಸ್ರು ಹೇಳಿದ್ನಲ್ವ, ಅಷ್ಟು ಜನ 5 ಜನ ಬಂದು ಬಾಟ್ಲಲ್ಲಿ ಲಾಂಗಲ್ಲೆಲ್ಲ ಎತ್ತಿ ತಲೆಗೆಲ್ಲ ತುಂಬ ಹೊಡೆದು ಬಿಟ್ಟಿದ್ದಾರೆ. ಫುಲ್ಲು ಬ್ಲಡ್ ಬಂದು ನೋಡ್ಬಿಟ್ಟು ನನ್ನ ಮಗ ಬೈಕೆನೇ ನನ್ನ ಮಗ ಗೊಡೆಗೆ ಬಂದರು, ಅವ್ನು ತಪ್ಪಿಸ್ಕೊಂಡು ಓಡಿ ಬಂದ. ಅದ್ರಲ್ಲಿ 10-15 ಜನ ಇರೋ ಹುಡುಗರಲ್ಲಿ ಅದ್ರಲ್ಲಿ ಇಬ್ಬರು ಬಂದು ನನ್ನ ಮಗನ ಓಡಿಸ್ಕೊಂಬಂದು ಅವನಿಗೆ ಕಾಲಿಗೆ ತೊಡೆಗೆಲ್ಲ ರಾಡಲ್ಲಿ ಚೆನ್ನಾಗಿ ಹೊಡೆದು ಅವ್ನು ನಡೆ ಕೂಡ ಆಗ್ತಾಯಿಲ್ಲ, ತಪ್ಪಿಸ್ಕೊಂಡು ಬಂದು ಅಮ್ಮ ಈ ಥರ ಅಪ್ಪಗೆ ಈ ಥರ ಹೊಡೆದ್ಬಿಟ್ಟಿದ್ದಾರೆ ಅಂದಾಗ ನಾನು ನಮ್ಮ ಮಾವ ಹೋಗಿ ಟೆಂಪೋ ಮಾಡ್ಕೊಂಡು ನಮ್ಮ ಯಜಮಾನ್ರಿಗೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಸ್ವಸ್ತಿಕಲ್ಲಿ ತೋರಿಸಿದ್ವಿ.
ಹೌದು, ಈ ಮುನಿಯಪ್ಪ ಅಲಿಯಾಸ್ ಕರಿಯನ ಹಿನ್ನೆಲೆಯನ್ನ ನೋಡೋದಾದ್ರೆ ಹಲವು ಪೊಲೀಸ್ ಠಾಣೆಗಳಲ್ಲಿ ಈತನ ಮೇಲೆ ಪ್ರಕರಣಗಳು ದಾಖಲಾಗಿದೆ. ಒಂದಷ್ಟು ಪಾತಕ ಲೋಕದ ಚಟ ಇದ್ದಂತಿದೆ. ಇವನು ಈ ಒಂದು ಸತೀಶನ ಮೇಲೆ ಈ ರೀತಿಯಾಗಿ ಅಂದ್ರೆ ರಾಜಿಗಂದು ಕರೆಸಿಕೊಂಡು ಮಾರಣಾಂತಿಕವಾಗಿ ಹಲ್ಲೆ ಮಾಡಿ ಈಗ ಸಾವು ಬದುಕಿನ ನಡುವೆ ಹೋರಾಟ ಮಾಡುವಂತೆ ಮಾಡಿದ್ದಾನೆ. ಈ ಘಟನೆಯ ಇನ್ನಷ್ಟು ಭಾಗವನ್ನ ಗಾಯಾಳು ಆಗಿರ್ತಕ್ಕಂತಹ ಸತೀಶನ ಪತ್ನಿ ಪುಷ್ಪರವರು ವಿವರಿಸಿದ್ದು ಹೀಗೆ.
ಅವರೆಲ್ಲ ನಾವು ಊರವರೇನೆ, ಜೊತೆಯಲ್ಲಿರೋ ಹುಡುಗರೆಲ್ಲ ಸೇರಿಕೊಂಡು ಯಾವ ದ್ವೇಷ ಮನಸ್ಸಲ್ಲಿ ಇಟ್ಕೊಂಡಿರೋ ಗೊತ್ತಿಲ್ಲ, ಫುಲ್ ಅವರೆಲ್ಲ ಕುಡ್ಕೊಂಡು ಲಾಂಗಲ್ಲಿ ತಲೆ ಇದೆಲ್ಲ ಓಪನ್ ಆಗಿದೆ ಸರ್, ಇಲ್ಲಿ ಇದೆಲ್ಲ ಓಪನ್ ಆಗಿದೆ.
ಎಷ್ಟೊತ್ತಲ್ಲಿ ಆಗಿದೆ ಅದು ಘಟನೆ ರಾತ್ರಿ?
ರಾತ್ರಿ 9:30 ಸ್ಟಾರ್ಟ್ ಆಗಿದ್ದು ಗಲಾಟೆ, 10:30ಗೆ ಹೊಡೆದಿರೋದು.
ಅಂದರೆ ರಾಜಿ ಮಾಡ್ಸೋದಕ್ಕೆ ಕರ್ಸಂತೆ ಹೊಡೆದಿದ್ದಂತ ಹೇಳಿ
ಹಾಂ ಹೌದು, ರಾಜಿ ಮಾಡ್ತೀನಿ ಬಾ ಅಂತ ಹೋಗಿದ್ದಾರೆ. ನೋಡಿದೆ ಬಾ ಮಾತಾಡೋಣ, ಆಗಿದ್ದು ಆಗೋಯ್ತಂತ ಕರೆಸ್ಕೊಂಡ್ಬಿಟ್ಟು ಲಾಸ್ಟಲ್ಲಿ ಇವ್ರು ಸರಿ ಅಂದ್ಬಿಟ್ಟು ಮಾತಾಡೋಣ ಅಂತ ಹೋದಾಗ 10:30ದಲ್ಲಿ ಹಲ್ಲೆ ಮಾಡಿದ್ರು ಸರ್. ನಮ್ಗೆ ನ್ಯಾಯ ಸಿಗಬೇಕು.
ಈ ಪೊಲೀಸರು ಏನು ಹೇಳ್ತಿದ್ದಾರೆ ಅವರು.
ಅವ್ರನ್ನ ಹಿಡಿತೀರಮ್ಮ, ಇವಾಗ ಹೆಸ್ರೆಲ್ಲ ಹೇಳಿದ್ದೆ ನಾನು, ಅವ್ರಿಗೆ FIR ಮಾಡ್ತೀನಿ, ನಮ್ಗೆ ನ್ಯಾಯ ನಿಮ್ಗೆ ಸಿಕ್ಕೊಡ್ತೀನಿ, ಎಲ್ಲಿದ್ದು ನಾನು ಬಿಡೋದಿಲ್ಲ.
ಈಗ ಅವ್ರ ಪರಿಸ್ಥಿತಿ ಹೆಂಗಿದೆ?
ಅವ್ರಿಗಿವಾಗ ಫುಲ್ಲು ಬ್ಲಡ್ಡು ತುಂಬ ಹೋಗಿದೆ ಸರ್. ಡಾಕ್ಟ್ರ್ ಹೇಳ್ತಾ ಇದ್ದಾರೆ ಸ್ವಸ್ತಿಕಲ್ಲಿ ಹೋದ್ರೆ ನೈಟು ಹತ್ರ ಇಲ್ಲಿ ಎಡಗಲ್ಲಿ ಇಷ್ಟು ಓಪನ್ ಆಗಿದೆ, ಒಳಗಡೆ ನರ ಕಟ್ಟಾಗಿದೆ ಅಂತೆ. ಮತ್ತು ಇಲ್ಲಿ ಬಲಗಡೆ ಕಿಡ್ನಿ ಹತ್ರ ಬಾಟ್ಲ ಚುಚ್ಚಿದ್ದಾರೆ ಮಾರ್ಕು, ಎರಡು ಬೆರಳು ಒಳಗಡೆ ಹೋಗುತ್ತಂತೆ ಹೊಟ್ಟೆ ಒಳಗಡೆ. ಬಲಗಡೆ ಕಣ್ಣು ಈ ಥರ ಫುಲ್ ಈ ಥರ ಮಾಡಿದ್ದಾರೆ, ಒಳಗಡೆ ಇರೋ ಗುಡ್ಡೆ ಕೂಡ ಹಿಂಗೆ ಓಪನ್ ಆಗಿಬಿಟ್ಟಿದೆ ಸರ್. ಡಾಕ್ಟ್ರ್ ಹೇಳ್ತಾ ಅಲ್ಲಿ ಸೀರೆ ಇಲ್ಲಿ ಆಗೋದಿಲ್ಲಮ್ಮ ಅಂದಿದ್ದಕ್ಕೆ ನೈಟು 1:30 ಇಲ್ಲಿಗೆ ಬಂದ್ರಿ ನಾವು. ಇಲ್ಲಿಗೆ ಬಂದು ಇವರೆಲ್ಲ ಆ ಚೆಕಪ್ ಈ ಚೆಕಪ್ ಎಲ್ಲ ಮಾಡಿಸಿ ಸ್ಕ್ಯಾನಿಂಗ್ ಮಾಡಿಸಿದಾಗ ಹೊಟ್ಟೆ ಮೇಲೆ ಏನಿಲ್ಲಮ್ಮ
ಮೊದಲು ಯಾರು ಹೊಡೆದಿದ್ದು?
ಸರ್.
ಮೊದಲು ಯಾರು ಹೊಡೆದಿರೋದು ಇದನ್ನ?
ಅವ್ನು ಮುನಿಯಲ್ಲಪ್ಪ ಹೊಡೆದಿದ್ದಾನೆ. ಇವರೆಲ್ಲ ಇವಾಗ ಹೆಸ್ರು ಹೇಳಿದ್ನಲ್ವ, ಅವರೆಲ್ಲ ಒಂದೇ ಗ್ಯಾಂಗ್ ಸರ್ ಅವರು. ಇಷ್ಟು ಜನ ಅಕ್ಕ ಎಲ್ಲ ಜೊತೆಲಿರೋರು, ಎಲ್ಲ ಒಂದೇ ಊರವ್ರೇನೆ.
ಎಲ್ಲ ಅಕ್ಕಪಕ್ಕದವ್ರು ಊರ್ದವ್ರ ಸ್ನೇಹಿತರ?
ಅಕ್ಕಪಕ್ಕ ಊರು ಸರ್ಕಲ್ ಅವ್ರು ಇಬ್ರು ಇದ್ದಾರೆ, 3 ಜನ ಇದ್ದಾರೆ ಊರೊಳಗೆ, ಮುತ್ತನಲ್ಲೂರಲ್ಲಿ ಇದ್ದಾರೆ. ನಾವು ಗೋಪಸಂದ್ರದಲ್ಲಿ ಯಾವ್ಯಾವ ಅವರೆಲ್ಲ ನಾನು ಆವತ್ತೇ ನೋಡಿದ್ದು, ಅವ್ರ ಹೆಸ್ರು ನನಗೆ.
ಅದೇನೇ ಇರಲಿ, ಇಂತಹ ಕ್ರಿಮಿಗಳನ್ನ ಆರಂಭದಲ್ಲೇ ಪೊಲೀಸ್ನವರು ಮಟ್ಟ ಹಾಕದಿದ್ರೆ ಮುಂದಿನ ದಿನಗಳಲ್ಲಿ ಸ್ನೇಹಕ್ಕೆ ಯಾವ ಬೆಲೆ ಅಥವಾ ಯಾರನ್ನ ನಂಬೋದು ಯಾರನ್ನ ಬಿಡೋದು ಅಂತ ಆಗತ್ತೆ. ಇತ್ತೀಚಿನ ದಿನಗಳಲ್ಲಿ ಆನೇಕಲ್ ತಾಲೂಕಿನಲ್ಲಿ ಇಂತಹ ಪುಡಿ ರೌಡಿಗಳ ಅಟ್ಟಹಾಸ ಮಿತಿ ಮೀರ್ತಾ ಇದೆ. ಇವರುಗಳಿಗೆ ಲಗಾಮ್ ಆಗ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ಆನೇಕಲ್ ತಾಲೂಕು ಮತ್ತೊಂದು ಪಾತಕ ಲೋಕ ಆಗತ್ತೆ ಎನ್ನುವಂತ ಆತಂಕ ಸಾರ್ವಜನಿಕರನ್ನ ಕಾಡುತ್ತಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.